ಎಲ್ಲ ಖುಷಿ ಅಂದ್ಕೊಳ್ತೀನಿ ಎಲ್ಲ ತಿಂಡಿ ಮಾಡ್ದ ಎಲ್ಲ ಮಾಡಿಲ್ಲ ರೈಲಿ ನಮ್ಮವ್ವ ನಿಮ್ಗೆ ಅದೇ ಹೋಗೋ ಮುಖಾಂತರ ಪ್ರಾರಂಭ ಆಗುತ್ತೆ ವಿಷಯದಿಂದ ಮಕ್ಕಳೆಲ್ಲ ಗುದ್ದರೆ ಕಡೆ ನೋಡಿ ಪ್ರಾರ್ಥನೆ ಮಾಡಬೇಕು Ya lo ha realizado. Sí.

I'm on. शरणम् दत्तामि तद्यं बीरुदं शरणम् दत्तामि तद्यं बीरुदं शरणम् दत्तामि तद्यं बीरुदं शरणम् दत्तामि सर्वत्र मनम् परिपूर्ण कामं बनते पाण्डित्वात् विरामनि सिंधापदं समाधियामि अन्य।

i no.

సాగతం జ్ఞాన భగవతో సాగత స్రిటాగ్వాగేవతు స్ిండాిప్పరో ప్నియిదాగ్రిప్రిం భైమక్ర్స్ పూడాగుప్రా ప్రిదరహక్రాల్రి చిండాగొక్ర్వాగ్రిండిం స్ర్రిండ�

वन्दामिते सङ्गं सत्तनापवरां धातुमेतद् धम्बे नङ्गाय जम्बुदीपे निष्कष अपरावे नागलोके चातुपि सव्यबुद्धासं विभे सकल दशदिसे एष ब्रह्मन् देव आदवन्दे सपेति बुद्धं कसंबलं जम्बुदीनये नमामि वन्दामितेम सर्वसब्बतानाय यसो प्रतितुतम सारीरिकं आत्ममहाबोधि गुरुरूपम्

आर्य सज्जन राष्ट्रग्राम रूपी सुब्दे भारी महामानव बोलते स्वागता सक्षम बुद्धा सा शरण धर्मा सा शरण संकासनी इधी महाराजा इधी महाराजा इधी महाराजा इसम बोले इसे नवा सदरी जय हम रागी तो सफल नहीं

ये ते न सत्य वत्सेना होत न होत सम्पदा ये ते न सत्य वत्सेना सर्व दुक्कार विनाशो ये ते न सत्य वत्सेना सर्व व्याधि विनाशो ये ते न सत्य वत्सेना सर्व रोग विनाशो ये ते न सत्य वत्सेना होत न जे अंगण ये ते न सत्य वत्सेना मद गोरचते सब इय रोग सस रोग मानव पाद वर राय सुदी वीर गाय कृपो होत सब मंगल प्रकंच सब देवता सब उद्यान गावीना सदा सुभिवंत होत सब मंगल प्रकंच सब देवता सब रंगालु गावीना सदा सुभिवंत होत सब मंगल प्रकंच सब देवता सब संगार गावीना सदा सुभिवंत यका ते का पूताना माता नंदवर परितस्थान गावीना नमोपदन

सभ्य संघ का बल पत्ता विरुद्धाना जयन्त शासन सदे जैन रक्तम नाम सत्त निमुन पुण्य कर्मे नाम आवे बाल समागम सत्तम सदम बहुत ये अवधि बाण पत्तिया इदम ने पुण्य कर्मे नाम सत्त के नाम सब दुख का पवित्र तो निवार से पच्चे हो सार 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 नत्ती

ಸುಖವಾಗಿರಲಿ ಸಂತೋಷವಾಗಿರಲಿ ಆರೋಗ್ಯವಾಗಿರಲಿ ಅಂತ ನಮ್ಮ ಮನಸ್ಸಿನಲ್ಲಿ ನಾವು ಅವರು ಅಂತಾರೆ ಆರೋಗ್ಯವಾಗಿರ್ತಾರೆ ಸಂತೋಷವಾಗಿರ್ತಾರೆ ಇದೇ ನಮಗೆ ಭಗವಾನ್ ಮೊದಲು ಹೇಳ್ಬಿಟ್ಟಿರುವುದು ನಾವು ಅದನ್ನೇ ಕೇಳ್ಕೊಳ್ಳೋಣ ಯಾಕಂದ್ರೆ ಇಲ್ಲಿರದಂತೆ ಎಲ್ಲಾ ಪ್ರಪಂಚದಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲಾರು ಸುಖವಾಗಿದ್ದರೆ ನಾವು ಸುಖವಾಗಿದ್ದಾಗೆ ಸಂತೋಷವಾಗಿರ್ತೈತಿ ಈ ಭೂಮಿಯಲ್ಲಿ ಎಲ್ಲಾ ಕೀಟನಾಶಕಗಳು ಪ್ರಾಣಿಗಳು ಪಕ್ಷಿಗಳು ಮನುಷ್ಯರು ಸಹ ಸಂತೋಷವಿಲ್ಲ ಅಂತ ನಾವು ಕೇಳ್ಕೊಳಲ್ಲ ನಿಮ್ಮ ಮೂರ್ ಸೇರಿ ಕಡೆ ಗಮನ ಹಟ್ಟು ನೋಡಿ ಪವರ್ಗುದಿರ್ ಕಡೆಯಾಗಿ ನಿಮ್ಮ ಪೆನ್ ಅನ್ನು ಮಾಡಿ ಮಾಡಿಗಳನ್ನು ಮುಂಚಿಕೊಳ್ಳಿ ನಿಮ್ಮ ಮನಸ್ಸು ఉసరాటన నిదాన ఎడదు నిదా అంగడి గమై ఉసరాట మేము ನಮ್ಮ ಜೊತೆ ರೈತ ಇಷ್ಟೋ ನಮ್ಗಂತ ದುಡಿದು ಅನ್ನ ಹಣ್ಣಿನ ರೈತ ಅವರು ಕೂಡ ಸುಖವಾಗಿರಲಿ ಅವ್ರ ಕುಟುಂಬದಲ್ಲಿ ಸಂತೋಷವಾಗಿ ಆರೋಗ್ಯದಿಂದ ಎಲ್ಲ ಅಂದ್ರೆ ನಮ್ಗಂದು ಕಾಯ್ಕೊಂಡಂತ ಹೂಗಳು ಈ ಭೂ ಕಾಯ್ತರು ಕೂಡ ಸುಖವಾಗಿರ್ಲಿ ಸಂತೋಷವಾಗಿಲ್ಲ ಅವರು ಕುಟುಂಬದ ಎಲ್ಲಾರು ಚೆನ್ನಾಗಿಲ್ಲ ಅಂತ ಕೇಳ್ಕೊಳ್ಳೋದು ನಮ್ಮ ಜೊತೆಲಿ ಓದಿದ್ದಂತ ಪ್ರಾಣಿ ಪಕ್ಷಿಗಳು ಕಿಂಕೀಟರ್ ನಮ್ಮ ಜೊತೆಲಿ ಇದ್ದಂಥ ಅವರು ಕೂಡ ಸುಖವಾಗಿರ್ಲಿ ಸಂತೋಷವಾಗಿರ್ಲಿ ಆರೋಗ್ಯದಿಂದ ಅಂತ ಕೇಳೋಣ ಮಾತಾಡ್ದಾಗ ಮಾತ್ರ ನಾವು ಮಕ್ಕಳು ಯಾವ ತರ ಇದ್ದಾರೆ ಅಂತ ನಮಗೂ ಗೊತ್ತಾಗೋದು ಮಕ್ಕಳು ಧೈರ್ಯವಾಗಿ ನಿಂತು ನಾವು ಮಾತಾಡ್ತೀವಿ ಅಂತ ಬರಬೇಕು ಬರೀ ಇಲ್ಲಿ ಬಂದು ಕುತ್ಕೊಂಡು ಕೇಳಿಸ್ಕೊಂಡು ಹೋಗೋದಲ್ಲ ಮಕ್ಕಳು ಯಾಕಂದ್ರೆ ಮಾತಾಡಿದ್ರೆ ಧೈರ್ಯವಾಗಿ ಮಾತಾಡಿದ್ರಂತ ನಾವು ಅನ್ಕೊಂಡಿದ್ವಿ ಅದಕ್ಕೆ ನಾವು ಇಲ್ಲಿ ಕೂತು ಮಕ್ಕಳಿಗೆ ಒಂದಿಷ್ಟಿಷ್ಟು ನಾಯಕರ ಬಗ್ಗೆ ನಾವು ಹೇಳೋದು ಏನಕಂದ್ರೆ ಧೈರ್ಯ ಬರಲಿ ಅವ್ರಿಗೆ ಬುದ್ಧಿ ಬರಲಿ ಇವೆಲ್ಲ ನಿಮ್ಗ ಮನಸ್ಸಿನಲ್ಲಿ ಸಹಿಸೋದು ಧೈರ್ಯ ಬರುತ್ತೆ ನಿಮಗೆ ಎಕ್ಸಾಮ್ ಅಲ್ಲಿ ಒಳ್ಳೆ ಮಾರ್ಕ್ ತೆಗಿತೀರ ನೀವು ಒಳ್ಳೆ ಅಂತ ನಾವು ಇಲ್ಲಿ ಹೇಳೋದು ಯಾವ ಮಾತಾಡೋದು ಮಕ್ಳು ನೀವು ಧೈರ್ಯವಾಗಿ ಹೇಳ್ಬೇಕು ಮಕ್ಕಳು ಈಗ ಒಬ್ಬೊಬ್ರು ನಾವು ಹೇಳ್ಬೇಕಂದ್ರೆ ಎಕ್ಸಾಮ್ ಅಲ್ಲಿ ತೊಂಬತ್ ಮಾರ್ಕ್ ತೊಂಬತ್ ಒಂಬತ್ ಮಾರ್ಕ್ ತೆಗಿತಾರೆ ಕಾರಣ ಯಾರಾದ್ರೂ ಕೇಳಿದ್ರೆ ನಮ್ಮನೆಯಲ್ಲಿ ಕೇಳಲ್ವಾ ಅವನು ನೂರ್ ಮಾರ್ಕ್ ತರ್ ನೀನ್ ಯಾಕೆ ಕೇಳ್ತಾರೆ ಕಾರಣ ಏನು ಕಾರಣ ನಮ್ಮಲ್ಲೇ ಇದೆ ಪಾಠ ಕಡೆ ಕೊಟ್ಟವಾಗ ಗಮನ ಇಟ್ಟಿ ಹೇಳ್ತಾರೆ ಧೈರ್ಯದಿಂದ ಮಾತಾಡ್ತಾರೆ ಆ ಎಕ್ಸಾಮ್ ಟೈಮ್ ಅಲ್ಲಿ ಇಷ್ಟು ಓದ್ಬೇಕು ವಿದ್ಯೆಗೆ ಕೂಡದೆಲ್ಲ ಗಮನ ಇಟ್ಟು ಅದನ್ನ ಮಾತು ನಾವು ಓದಿರೋದನ್ನೆಲ್ಲ ಒಂದು ಬಾರಿ ಮಲಗೋ ಟೈಮ್ ಅಲ್ಲಿ ಅದನ್ನೆಲ್ಲ ನಾವು ಜ್ಞಾಪಕ ಮಾಡ್ಕೋಬೋದು ಜ್ಞಾಪಕ ಮಾಡ್ಕೊಂಡವಾಗೆ ಎಕ್ಸಾಮ್ ನಮಗೆ ಈಸಿ ಆಗೋದು ಜ್ಞಾಪಕ ಬರೋದು ನಿಮ್ಮ ಜ್ಞಾಪಕ ಓದ ಎಲ್ಲ ಮಕ್ಕಳಿದ್ದಾರೆ ಓದೋದು ಆ ಮಕ್ಕಳೆಲ್ಲ ಸ್ವಲ್ಪ ಬುಕ್ನ ಇಷ್ಟು ಇತಿಹಾಸ ಬುಕ್ಗಳನ್ನ ಓದಬೇಕು ನಾವಿಲ್ಲಿ ಗಮನ ನಿಮ್ಮನ್ನು ಕರ್ಕೊಂಡ್ಬಂದಿರೋದು ಅದೇ ಕಾರಣಕ್ಕೆ ನೀವು ಒಳ್ಳೆ ಐ ಪಿ ಎಸ್ ಐ ಎ ಎಸ್ ಸಿ ಬಿ ಐ ಸಿ ಎ ಒಳ್ಳೆ ರಾಜಕೀಯ ನಾಯಕರಾಗಿರೋದಂತೆ ನಾವಿಲ್ಲಿ ತಿಳಿಸಿರೋದು ಈ ಕಾರ್ಯಕ್ರಮವನ್ನು ನಾನು ಕೂಡಿಸಿ ಪ್ರಾರ್ಥನೆ ಮಾಡಿ ಕಳಿಸೋದಿಲ್ಲ ನಾನು ಭಗವಾನ್ ಬದು ಹೇಳಿರೇನೆ ಬಾಬಾ ಸಾಹೇಬ್ ಹೇಳಿರದೇನೆ ವಿದ್ಯಾಭ್ಯಾಸ ಮುಖ್ಯವಾಗಿ ಎಲ್ಲರಿಗೂ ಒಳ್ಳೆ ವಿದ್ಯಾಭ್ಯಾಸ ಕಡೆ ಮಕ್ಕಳು ಒಳ್ಳೆ ಸಂಸ್ಕೃತ ಕಲೀಬೇಕು ಅದರಿಂದ ನೀವು ಕನ್ನಡ ಧೈರ್ಯವಿಟ್ಟು ಮಾತಾಡಬೇಕು ಧೈರ್ಯ ಇಲ್ಲಂದ್ರೆ ಅಂದ್ರೆ ಕಷ್ಟ ಆಗುತ್ತೆ ಎಕ್ಸಾಂಪಲ್ಯೇ ಬಹಳ ಕಷ್ಟ ಆಗುತ್ತೆ

ನೀವು ಮಾತಾಡೋದು ಸರಿಯಲ್ಲ ನೀವು ಸರಿಯಾಗಿ ಮಾತಾಡಿ ಅಂದ್ರೆ ಹೇಳ್ಕೊಡ್ಬೇಕು ಹಿರಿಯರಿಗೆ ದೊಡ್ಡವರಿಗೆ ನಿನ್ನ ಜೊತೆಗಾರರಿಗೆ ಮೇಲು ಅವನೇ ಕೇಳಿ ಅವ್ನು ನೋಡ್ಬಾರ್ದು ಎಲ್ಲಾರು ಸಮಾನರಾಗಿ ನೋಡಬೇಕು ಹಂಚಿ ತಿನ್ನಬೇಕು ಅವನ ಹತ್ರ ಇಲ್ಲಾಂದ್ರೆ ಹಂಚಿ ತಿನ್ನಬೇಕು ಅವನತ್ರ ಹತ್ರ ನಿನ್ನ ಹತ್ರ ಇಲ್ಲಾಂದ್ರೆ ಅವನಲ್ಲ ತಗೊಂಡು ತಿನ್ಬೇಕು ಅಲ್ವಾ ಅವಾಗ ಸಂಬಂಧಗಳು ಗಟ್ಟಿ ಆಗೋದು ಪ್ರೀತಿ ವಿಶ್ವಾಸ ಪಡೆಯಲು ಹ್ಮ್ ಮಾತಾಡ್ತೀರಾ ನೆಕ್ಸ್ಟ್ ವಾರದಿಂದ ಎಲ್ಲರೂ ನಿಮ್ಮ ವಾರದಿಂದ ವಾರದಲ್ಲಿ ಏನು ಮಾಡಿದ್ರು ಅದನ್ನೆಲ್ಲ ಹಂಚ್ಕೊಳ್ಬೇಕು ಹಂಚ್ಕೊಟ್ಟಾಗ ನಮ್ಗೆ ಅರ್ಥ ಆಗುತ್ತೆ ಸರಿ ಮಾಡ್ಬೇಕು ಸರಿಪಡಿಸ್ಬೇಕಂತ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ ಬುದ್ಧರಿಗೆ ಮುಕ್ತಾಯವಾಗುತ್ತೆ ಜೈವಿ ನಮ್ಮ ಉಪದಾಯ